ಶಿಡ್ಲಘಟ್ಟದಲ್ಲಿ ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮ. ಶಿಡ್ಲಘಟ್ಟ ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ಬುಧವಾರ ಶಿಡ್ಲಘಟ್ಟ ನ್ಯಾಯಾಲಯದ ಆವರಣದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ಶಿಡ್ಲಘಟ್ಟ ವಕೀಲರ ಸಂಘ ಹಾಗೂ ಪೊಲೀಸ್ ಇಲಾಖೆ ಸಹಯೋಗದೊಂದಿಗೆ ವಿಶೇಷ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿ ಅಧ್ಯಕ್ಷರಾದ ಮೊಹಮ್ಮದ್ ರೋಷನ್ ಶಾ ಉದ್ಘಾಟಿಸಿ ಮಾತನಾಡಿದರು. ಯಾವುದೇ ನಿರ್ಮಾಣ ಕಾರ್ಯ, ಕೈಗಾರಿಕಾ ಅಥವಾ ಫ್ಯಾಕ್ಟರಿ ಆದರೂ ಕಾರ್ಮಿಕರ ಪಾತ್ರ ಅಮೂಲ್ಯವಾಗಿದೆ. ಆದರೆ ಅವರ ಶ್ರಮಕ್ಕೆ ತಕ್ಕ ಕೂಲಿ, ಮೂಲ ಸೌಕರ್ಯಗಳು, ಆರೋಗ್ಯ ಸೇವೆಗಳು ಹಾಗೂ ರಕ್ಷಣಾ ವ್ಯವಸ್ಥೆಗಳು ಸಿಗದೆ ಕಾರ್ಮಿಕರು ಇನ್ನೂ ವಂಚಿತರಾಗಿದ್ದಾರೆ ಅಂತ ವಿಷಾದ ವ್ಯಕ್ತಪಡಿಸಿದ್ರು. ದಿನಾಂತ್ಯ ಬೆಳಗ್ಗೆಯಿಂದ ಸಂಜೆಯವರೆಗೂ ದುಡಿದು ಕೂಲಿ ಸಿಗದ ಪರಿಸ್ಥಿತಿಗಳು, ಅನಾವಶ್ಯಕ ಶ್ರಮ, ನಿರ್ದಿಷ್ಟ ಅವಧಿ ಇಲ್ಲದ ದುಡಿಮೆಯು ಸಾಮಾನ್ಯವಾಗಿದೆ. ವಿಶೇಷವಾಗಿ ರೇಷ್ಮೆ ಉದ್ಯಮದಲ್ಲಿ ದುಡಿಯುವ ಕಾರ್ಮಿಕರಿಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೂ ನೆರವಿಲ್ಲ. ಈ ತೊಂದರೆಗಳಿದ್ರೂ ಅವರು ಆತಂಕದಿಂದ ಬಾಯಿಗೆ ಮಾತು ಬರ್ತಿಲ್ಲ. ಕಾರ್ಮಿಕರು ಸಂಘಟಿತರಾಗಿ ಕಾನೂನುಬದ್ಧವಾಗಿ ತಮ್ಮ ಹಕ್ಕುಗಳಿಗಾಗಿ ಹೋರಾಡಬೇಕು ಎಂಬ ಬಲವಾದ ಸಂದೇಶವನ್ನು ನೀಡಿದರು. ಹದಿನೆಂಟು ವರ್ಷದೊಳಗಿನ ಮಕ್ಕಳನ್ನ ಕಾರ್ಮಿಕರಂತೆ ಬಳಸೋದು ಕಾನೂನುಬದ್ಧ ಅಪರಾಧವೆಂದು ಎಚ್ಚರಿಸಿ, ಮಕ್ಕಳನ್ನ ಕಾರ್ಮಿಕರಂತೆ ಉಪಯೋಗಿಸುವವರು ಕಾನೂನಿನ ಅಡಿಯಲ್ಲಿ ಅಪರಾಧಿಗಳಾಗ್ತಾರೆ ಅಂತ ಹೇಳಿದರು. ಸರ್ಕಾರದ ಜಾಬ್ ಕಾರ್ಡ್, ವಿಮಾ ಕಾರ್ಡ್, ಉಚಿತ ಚಿಕಿತ್ಸೆ, ಧನಸಹಾಯದಂತಹ ಸರ್ಕಾರದ ಯೋಜನೆಗಳನ್ನು ಪ್ರತಿಯೊಬ್ಬ ಕಾರ್ಮಿಕರು ಸದುಪಯೋಗಪಡಿಸಿಕೊಳ್ಬೇಕು ಅಂದರು. ವಕೀಲರ ಸಂಘದ ಅಧ್ಯಕ್ಷ ಎ ನಾರಾಯಣಸ್ವಾಮಿ ಮಾತನಾಡಿ, ಸಾವಿರದ ಒಂಬೈನೂರ ಇಪ್ಪತ್ತಾರರ ಕಾರ್ಮಿಕ ಸಂಘಗಳ ಬಗ್ಗೆ ಮಾತನಾಡಿ, ಭಾರತದಲ್ಲಿ ನಾನ್ನೂರ ಮೂವತ್ತೆಂಟು ಮಿಲಿಯನ್ ಕಾರ್ಮಿಕರಲ್ಲಿ ಶೇಕಡ ತೊಂಬತ್ತೈದು ಅಸಂಘಟಿತ ವಲಯದಲ್ಲಿದ್ದಾರೆ. ಈ ಕಾರ್ಮಿಕರಿಗೆ ಸರಿಯಾದ ರೀತಿಯಲ್ಲಿ ವಿಮೆ ಅಥವಾ ನಿವೃತ್ತಿ ಲಾಭಗಳು ಇಲ್ಲ ಅಂತ ತಿಳಿಸಿದರು. ಅವರು ಅಸಂಘಟಿತ ವಲಯದ ಕಾರ್ಮಿಕರಿಗೆ ಯೂನಿಯನ್ ಸ್ಥಾಪನೆ ಮತ್ತು ಹಕ್ಕುಗಳಿಗಾಗಿ ಹೋರಾಟ ಮಾಡುವ ಸಲಹೆ ಕೊಟ್ಟರು. ವಕೀಲರ ಸಂಘದ ಕಾರ್ಯದರ್ಶಿ ಸಿ ಜಿ ಭಾಸ್ಕರ್ ಮಾತನಾಡ್ತಾ, ಯಾವುದೇ ಉದ್ಯಮದ ಬೆಳವಣಿಗೆಯಲ್ಲಿ ಕಾರ್ಮಿಕರ ಪಾತ್ರ ಅತ್ಯಂತ ಪ್ರಮುಖವಾಗಿದೆ. ತಂತ್ರಜ್ಞಾನ ಏನಾದರೂ ಆಗಲಿ ಮಾನವ ಶಕ್ತಿ ಅವಶ್ಯಕವೇ ಆಗಿರ್ತದೆ ಎಂದರು. ಕಾರ್ಮಿಕರಿಗೆ ಕಾನೂನು ಅರಿವು ಅಗತ್ಯ ಇದ್ದು, ಲೇಬರ್ ಕಾರ್ಡ್, ಪೇಮೆಂಟ್ ದಾಖಲೆಗಳು ಮತ್ತು ಅಗ್ರಿಮೆಂಟ್ಗಳು ಭದ್ರತೆಗೆ ಸಹಾಯಕವಾಗ್ತದೆ ಅಂತ ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಪ್ರಧಾನ ಸಿವಿಲ್ ನ್ಯಾಯಾಧೀಶೆ ಪೂಜಾ ಜೆ, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶೆ ರಂಜಿತಾ ಎಸ್, ಬಚ್ಪನ್ ಬಚಾವೋ ಆಂದೋಲನ ರಾಜ್ಯ ಸಂಯೋಜನಾಧಿಕಾರಿ ಬಿನು ವರ್ಗೀಸ್ ಸೇರಿದಂತೆ ವಕೀಲರು, ಕಾರ್ಮಿಕರು, ನ್ಯಾಯಾಂಗ ಸಿಬ್ಬಂದಿ ಮತ್ತು ಸಾರ್ವಜನಿಕರು ಭಾಗವಹಿಸಿದ್ರು.
ಕಾಮಗಾರಿ ಆಗಿರ್ಬೋದು, ಕಟ್ಟಡದ ಕಾಮಗಾರಿ ಆಗಿರ್ಬೋದು, ಅಥವಾ ಯಾವುದಾದ್ರೂ ಫ್ಯಾಕ್ಟ್ರಿಗೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳಾಗಿರ್ಬೋದು, ಎಲ್ಲದರಲ್ಲೂ ಒಂದಲ್ಲ ಒಂದು ರೂಪದಲ್ಲಿ ಕಾರ್ಮಿಕರ ಸಹಭಾಗಿತ್ವ ಅತ್ಯಗತ್ಯ. ಬಟ್ ಆ ಕಾರ್ಮಿಕರಿಗೆ ಅವರ ಸಹಭಾಗಿತ್ವಕ್ಕೆ ತಕ್ಕಂತೆ ಪ್ರತಿಫಲ, ಅವ್ರಿಗೆ ಬೇಕಾಗಿರುವಂಥ ಅವಶ್ಯಕತೆಗಳು, ಮೂಲ ಸೌಕರ್ಯಗಳು, ಸೌಲಭ್ಯಗಳು ದೊರಕ್ತಾ ಇದೆಯೋ ಇಲ್ವೋ ಅನ್ನೋ ವಿಚಾರನೂ ಕೂಡ ಮುಖ್ಯವಾಗಿದೆ. ಎಷ್ಟೋ ಕಾರ್ಮಿಕರು ತಾವು ಬೆಳಗ್ಗೆ ಸಂಜೆ ದುಡ್ದು ಸಂಜೆ ಆದ ತಕ್ಷಣ ಅಥವಾ ಒಂದು ವಾರ ಆದ ತಕ್ಷಣ ಅವ್ರಿಗೆ ಬೇಕಾಗಿರೋ ಕೂಲಿನ ಸರಿಯಾದ ಸಮಯದಲ್ಲಿ ದೊರಕದೇ ಇರುವಂಥ ಸಂದರ್ಭಗಳು, ಕೆಲಸ ಮಾಡುವಂಥ ಸ್ಥಳದಲ್ಲಿ ಅವರಿಗೆ ಯಾವುದೇ ರೀತಿ ಅನಾಹುತ ಆಗದ ರೀತಿಯಲ್ಲಿ ಅವರಿಗೆ ರಕ್ಷಣೆ ಕೊಡುವಂತಹ ಒಂದು ವ್ಯವಸ್ಥೆಯನ್ನು, ಅಥವಾ ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಏನಾದರೂ ತೊಂದರೆ ಆದಾಗ ಅದಕ್ಕೆ ಸೂಕ್ತವಾದಂತಹ ಚಿಕಿತ್ಸೆ ಕೊಡುವಂಥ ಸೌಲಭ್ಯಗಳು, ಅಥವಾ ಅವ್ರ ಕುಟುಂಬಕ್ಕೆ ಅವರ ಮಕ್ಕಳಿಗೆ ಏನಾದರೂ ಅವಶ್ಯಕತೆ ಇದೆ ಅಂತ ಅದಕ್ಕೆ ರಕ್ಷಣೆ ಕೊಡುವಂಥ ಸೌಲಭ್ಯಗಳು, ಇವು ಅವ್ರು ಕೆಲಸ ಮಾಡುವಂತಹ ಜಾಗಗಳಲ್ಲಿ ದೊರಕ್ತಾ ಇಲ್ಲ. ತಗೊಳೋದಾದ್ರೆ ಇಲ್ಲಿ ರೇಷ್ಮೆ ಕೆಲಸ ತುಂಬ ಯಥೇಚ್ಛ ಪ್ರಮಾಣದಲ್ಲಿ ನಡೀತದೆ. ಎಲ್ಲಿಂದನೋ ಬಂದಿರ್ತಾರೆ ಕಾರ್ಮಿಕರು, ಅವ್ರಿಗೆ ಇರೋಕ್ಕೊಂದು ವ್ಯವಸ್ಥೆ ಇರೋದಿಲ್ಲ. ಬೆಳಗ್ಗೆ ಶುರುವಾದರೆ ಆರು ಗಂಟೆಗೆ ರಾತ್ರಿ ಒಂಬತ್ತು ಗಂಟೆ ಹತ್ತು ಗಂಟೆ ಆದರೂ ಅವ್ರ ಕೆಲಸಗಳು ನಿಲ್ಲೋದಿಲ್ಲ. ಒಂದಿಷ್ಟು ಅಡ್ವಾನ್ಸ್ ಕೊಟ್ಟಿರ್ತಾರೆ, ಆ ಅಡ್ವಾನ್ಸಿಗೆ ಡೈಲಿ ಅವ್ರ ಹತ್ರ ದುಡಿಸ್ಕೊಂಡು ವಾರಕ್ಕೆ ಇನ್ನೂರು ಮುನ್ನೂರು ಕೊಡುವಂಥ ಪರಿಸ್ಥಿತಿಗಳು ನಾವು ಕೇಳ್ಪಟ್ಟಿದ್ದೀವಿ. ಇಷ್ಟೆಲ್ಲ ಕಷ್ಟಗಳಿದ್ದಾಗ ಕಾರ್ಮಿಕರು ಅವರು ಸಂಘಟಿತರಾಗಿ ಅದನ್ನು ಹೋಗಲಾಡಿಸ್ಬೇಕು ಅಂದರೆ ಅವರು ಸಂಬಂಧಪಟ್ಟಂಥ ಇಲಾಖೆ ಗಮನಕ್ಕೆ ತರಬೇಕಾಗುತ್ತೆ, ನ್ಯಾಯಾಲಯ ಗಮನಕ್ಕೆ ತರಬೇಕಾಗುತ್ತೆ. ನಿಮಗೆ ತೊಂದರೆ ಆದರೆ ನೀವು ನಿಮ್ಮ ಒಳಗಡೆನೆ ನೀವು ಅನುಭವಿಸ್ತಾ ಇರ್ತೀರಾ. ನೀವು ಎಲ್ಲಿ ನಾನು ಎದ್ದು ಬಂದರೆ ನನಗೇನು ತೊಂದರೆ ಮಾಡ್ತಾನೋ ನಮ್ಮ ಓನರು, ಅಥವಾ ಯಾರ ಹತ್ರ ನಾವು ಕೆಲಸ ಮಾಡ್ತಿದ್ದೀವಿ ಅವನೇನು ತೊಂದರೆ ಮಾಡ್ತಾನೋ ನನಗೆ, ನನ್ನ ಕುಟುಂಬದವ್ರಿಗೆ, ನನ್ನ ಮಕ್ಕಳಿಗೆ ಅನ್ನೋ ಭಯದಲ್ಲಿ ಅವ್ರು ಕೊಟ್ಟಷ್ಟು ಕೂಲಿನ ಪಡೆದುಕೊಂಡು ಅಷ್ಟರಲ್ಲೇ ನೀವು ನಿಮ್ಮ ಜೀವನ ತೇಗಿಸ್ತಾ ಇರ್ತೀರ, ಅಲ್ಲೇ ಸೊರಗೋಗ್ತಾ ಇರ್ತೀರ. ಹಾಗಾಗಿ ಕಾರ್ಮಿಕರು ಸಂಘಟಿತರಾಗಬೇಕು. ನಿಮಗಾಗುವಂತಹ ತೊಂದರೆಗಳನ್ನ ನೀವು ಭಯ ಬಿಟ್ಟು ಬಂದು ಕಾನೂನಿನ ಅಡಿಯಲ್ಲಿ ಎಲ್ಲಿ ಅವಕಾಶ ಇದೆ ಅಲ್ಲಿ ಪರಿಹಾರ ಪಡ್ಕೊಳ್ಬೇಕು. ಅದಕ್ಕೆ ಸಂಬಂಧಪಟ್ಟಂತಹ ಕಾರ್ಮಿಕ ಇಲಾಖೆ ನಿಮಗೆ ಸಹಾಯಕ್ಕೆ ಸದಾ ಇರ್ತದೆ. ಕಾನೂನು ಅರಿವು ಸಂಬಂಧಪಟ್ಟಂತೆ ನಮ್ಮ ನ್ಯಾಯಾಲಯದ ಆವರಣದಲ್ಲಿ ಲೀಗಲ್ ಏಡ್ ಆಫೀಸ್ ಇರ್ತದೆ. ಇಲ್ಲೇನಾದರೂ ನಿಮಗೆ ಆ ರೀತಿ ತೊಂದರೆ ಆಗಿದ್ದಲ್ಲಿ, ಮತ್ತು ಮುಖ್ಯವಾಗಿ ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ನೀವುಗಳು ದುಡಿಯೋದಲ್ಲದೆ ನಿಮ್ಮ ಮಕ್ಕಳು, ಅಂದರೆ ಬಾಲ್ಯ ವ್ಯವಸ್ಥೆಯಲ್ಲಿರುವಂಥವ್ರು, ಹದಿನೆಂಟು ವರ್ಷ ಕಡಿಮೆ ವಯಸ್ಸಿನಲ್ಲಿರೋ ಹೆಣ್ಮಕ್ಳಾಗಲಿ ಗಂಡ್ಮಕ್ಳು, ಅವ್ರನ್ನೂ ಕೂಡ ನಿಮ್ಮ ಜೊತೆಗೆ ಕೆಲಸಕ್ಕೆ ಸೇರಿಸ್ಕೊಬಿಟ್ಟಿರ್ತಾರೆ. ಅದು ಇಟ್ಟಿಗೆ ಗೂಡುಗಳಲ್ಲಿ ನೋಡಿರ್ತೀವಿ, ನಮ್ಮ ರೇಷ್ಮೆ ಕೆಲಸ ಮಾಡೋ ಸ್ಥಳಗಳಲ್ಲಿ ನೋಡಿರ್ತೀವಿ, ಅಥವಾ ಗಾರೆ ಕೆಲಸ ಮಾಡೋ ಸ್ಥಳಗಳಲ್ಲಿ ನೋಡಿರ್ತೀವಿ. ಮಕ್ಕಳನ್ನಂತೂ ನೀವು ನೀವು ತೊಗೊಂಡೋಗೋದು ತಪ್ಪು, ಅವ್ರು ಕೆಲ್ಸಕ್ಕೆ ಸೇರಿಸ್ಕೊಳ್ಳೋದು ಇನ್ನೂ ದೊಡ್ಡ ತಪ್ಪು. ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಯಾವುದೇ ಮಕ್ಕಳನ್ನ ಯಾವುದೇ ಕಾರ್ಮಿಕ ಕೆಲಸಕ್ಕೆ, ಯಾವುದೇ ಕಟ್ಟಡ ಕೆಲಸಕ್ಕೆ ಯಾವುದೇ ರೀತಿ ಬಳಸ್ಕೊಳ್ಳೋಂಗಿಲ್ಲ. ಬಳಸ್ಕೊಂಡ್ರೆ ಯಾರು ಬಳಸ್ಕೊತಾರೆ ಅವರು ಅಪರಾಧಿ ಆಗ್ತಾರೆ, ಯಾರು ಕಳಿಸ್ಕೊಡ್ತಾರೆ ಅವರು ಅಪರಾಧಿ ಆಗ್ತಾರೆ ಅಪರಾಧಿ ಆಗ್ತಾರೆ. ಹಾಗಾಗಿ ನೀವು ಸಂಘಟಿತರಾಗಬೇಕು, ನಿಮಗೆ ಬರುವಂಥ ಸೌಲಭ್ಯಗಳು ನೀವು ಅರಿವು ಮೂಡಿಸ್ಕೋಬೇಕು. ನಿಮಗೆ ಈಗ ಜಾಬ್ ಕಾರ್ಡ್ ಅಂತ ಕೊಟ್ಟಿರ್ತಾರೆ, ನಿಮಗೆ ವಿಮೆ ಕಾರ್ಡ್ಗಳು ಬಂದಿದ್ದಾವೆ. ಅದಕ್ಕೆ ಸಂಬಂಧಪಟ್ಟಂತೆ ಕಾರ್ಮಿಕ ಇಲಾಖೆಯಲ್ಲಿ ಸರಿಯಾದ ಮಾಹಿತಿಯನ್ನು ಪಡ್ಕೊಂಡು ಆ ಕಾರ್ಡ್ಗಳು ಮಾಡ್ಕೊಂಡ್ರೆ ನಾಳೆ ನೀವು ಕೆಲಸ ಮಾಡೋ ಸಂದರ್ಭದಲ್ಲಿ ಏನು ಅನಾಹುತಗಳಾದರೆ ಅದಕ್ಕೆ ವಿಮೆ ಪರಿಹಾರ ಪಡ್ಕೊಳಕ್ಕೆ ಅನುಕೂಲ ಆಗುತ್ತೆ. ಅದರಿಂದ ನಿಮಗೆ, ನಿಮ್ಮ ಕುಟುಂಬದವರಿಗೆ ಒಂದಿಷ್ಟು ಸ ಧನ ಸಹಾಯ ಆದಂತಾಗುತ್ತೆ. ಏನಾದರೂ ಆರೋಗ್ಯ ಕೆಟ್ಟಾಗ ನೀವು ಉಚಿತವಾಗಿ ಚಿಕಿತ್ಸೆಗಳ ಕೂಡ ಪಡೆದುಕೊಳ್ಬೋದು ಆ ಕಾರ್ಡ್ಗಳಿದ್ದಂಥ ಸಂದರ್ಭದಲ್ಲಿ. ಹಾಗಾಗಿ ನೀವು ಸಂಘಟಿತರಾಗಬೇಕು, ಸರಿಯಾದ ರೀತಿಯಲ್ಲಿ ಆಗಬೇಕು. ಯಾವುದೋ ಸುಮ್ಮ ಸುಮ್ಮನೆ ಸಣ್ಣ ಸಣ್ಣ ವಿಚಾರಕ್ಕೆಲ್ಲ ನಿಮ್ಮ ಕೆಲಸ ಮಾಡೋ ಜಾಗದಲ್ಲಿ ಗಲಾಟೆ ಮಾಡ್ಕೊಂಡು ಕೂಗಾಡಿ ನಾನು ಹಕ್ಕಿದೆ ಅಂತ ಹೋರಾಡೋದಲ್ಲ. ನೀವು ಕೇಳೋವಂಥ ವಿಚಾರಗಳು ಕೂಡ ಸರಿಯಾದ ರೀತಿಯಲ್ಲಿ ಇರಬೇಕು. ಕೂಲಿಗೆ ಸಂಬಂಧಪಟ್ಟಿರ್ಬೋದು. ನೀವು ಇನ್ ಟೈಮಲ್ಲಿ ನಿಮಗೆ ಒಂದು ಲಿಮಿಟೇಷನ್ ಟೈಮ್ ಇರುತ್ತೆ, ಎಂಟು ಅವರಲ್ಲಿ ನಿಮ್ಮ ಕೆಲಸ ಮುಗಿಸಂಗಿರ್ಬೇಕು. ಹನ್ನೆರಡು ಗಂಟೆ ಹದಿನಾಲ್ಕು ಗಂಟೆ ಬೆಳಗ್ಗೆನೂ ದುಡಿಯೋದು, ರಾತ್ರಿನೂ ದುಡಿಯೋದು, ಕೊಡುವಂಥ ಕೂಲಿ ಇನ್ನೂರು ಮುನ್ನೂರು ರೂಪಾಯಿ ಮಾತ್ರ ಆಗಿರುತ್ತೆ. ಮಿನಿಮಮ್ ವೇಜಸ್ ಆ್ಯಕ್ಟಲ್ಲಿ ನಿಮಗೆ ಕನಿಷ್ಠ ಗಂಡುಗಾದ್ರೆ ಇಷ್ಟು, ಹೆಣ್ಮಕ್ಳಿಗಾದ್ರೆ ಇಷ್ಟು ಅಂತ ಒಂದು ಪ್ರಮಾಣದಲ್ಲಿದೆ. ಮತ್ತು ನಿಗದಿತ ಸಮಯಗಳಿರುತ್ತೆ. ಎಂಟು ಅವರ್ಸ್ ಒಳಗಡೆನೆ ನಿಮ್ಮ ಕೆಲಸ ಮುಗಿಸ್ಬೇಕು. ಮತ್ತು ಮಧ್ಯದಲ್ಲಿ ರೆಸ್ಟ್ ಕೂಡ ಕೊಡಬೇಕಾಗತ್ತೆ ನಿಮಗೆ. ನಿಮ್ಗೆ ಏನಾದರೂ ಅನಾಹುತ ಆದರೆ ಅದಕ್ಕೆ ಪರಿಹಾರನೂ ಕೂಡ ಅವರು ಮಾಡೋ ರೀತಿಯಲ್ಲಿ ವ್ಯವಸ್ಥೆ ಮಾಡಿರಬೇಕು. ನಿಮಗೆ ಯಾವ ತುಂಬ ಯಾವುದು ಎತ್ತರದ ಸ್ಥಳದಲ್ಲಿ ಕಟ್ಟಡದ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ರಕ್ಷಣೆ ಸಲಕರಣೆಗಳನ್ನು ನಿಮ್ಗೆ ಒದಗಿಸ್ಕೊಡಬೇಕು. ಇವೆಲ್ಲ ಕಾರ್ಮಿಕರಿಗಿರುವಂತಹ ಒಂದು ಸೌಲಭ್ಯಗಳು, ಹಕ್ಕುಗಳು. ಅವುಗಳನ್ನು ಸರಿಯಾದ ರೀತಿಯಲ್ಲಿ ನೀವು ಬಳಸ್ಕೋಬೇಕು. ಹಾಗಾಗಿ ನಾನು ಈ ಒಂದು ಕಾರ್ಯಕ್ರಮದ ದೃಷ್ಟಿಯಲ್ಲಿ ಹೇಳೋದಾದರೆ, ನಿಮ್ಮ ಸೌಲಭ್ಯಗಳು ಏನಿದೆ ಸರ್ಕಾರದ ವತಿಯಿಂದ ಆಗಿರ್ಬೋದು, ಸಂಘಟನೆ ವತಿಯಿಂದ ಆಗಿರ್ಬೋದು, ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳಿ, ಸದುಪಯೋಗ ಪಡಿಸ್ಕೊಳ್ಳಿ. ಆರೋಗ್ಯಕರವಾದ ಜೀವನವನ್ನು ನೀವು ಮಾಡೋದಲ್ಲದೆ ನಿಮ್ಮ ಮಕ್ಕಳಿಗೂ ಕೂಡ ನೀವು ಒದಗಿಸ್ಕೊಡ್ಬೇಕು. ಪ್ರಯತ್ನದಲ್ಲಿ ನೀವು ಶ್ರಮ ವಹಿಸಿ ಅಂತ ನಾನು ಒಂದು ಮಾತು ಹೇಳ್ತಾ.
ಟ್ರೇಡ್ ಯೂನಿಯನ್ ಪ್ರಕಾರ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ನೋಂದಾಯಿತ ಆಗಿದೆ. ನೋಂದಾಯಿತ ಆದ್ರೂ ನಿಮಗೆ ಸೌಲಭ್ಯಗಳ ಬಗ್ಗೆ ಸಾಹೇಬ್ರು ಹೇಳಿದ್ರು, ಎಲ್ಲಿ ಸಿಗ್ತಾ ಇಲ್ಲ. ಅದೇ ರೀತಿ ನಮ್ಮ Bharat N U E S ವರದಿ ಪ್ರಕಾರ ಎರಡು ಸಾವಿರದ ಐದರ ಪ್ರಕಾರ ನಾ ನಾನ್ನೂರ ಮೂವತ್ತೆಂಟು ಮಿಲಿಯನ್ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಒಂದು ಭಾರತ ದೇಶದಲ್ಲಿ. ಅದೇ ರೀತಿ ಎರಡು ಸಾವಿರದ ಐದರ ಪ್ರಕಾರ ಅಷ್ಟಾದರೂ ತೊಂಬತ್ತೈದು ಪರ್ಸೆಂಟೇ ಸಿಗ್ತಾ ಇರೋದು. ಎಲ್ಲ ಐವತ್ತು ಪಾಯಿಂಟ್ ಆರು ಪ್ರಕಾರ ನಿಮಗೆ ಒಂದು ಪ್ರೊಡಕ್ಷನ್ ಪ್ರಕಾರ ಸಿಗ್ತಾ ಇರೋದು. ಮಿಕ್ಕಿದ್ದೆಲ್ಲ ಇಪ್ಪತ್ತ್ಮೂರು ಇವಿದೆ ನಿಮ್ಮ ಒಂದು ಇದರಲ್ಲಿ, ತಮಿಳ್ನಾಡಲ್ಲಿರ್ಬೋದು, ಆಂಧ್ರದಲ್ಲಿರ್ಬೋದು, ಎಲ್ಲ ಬೀಡಿ ಸಿಗರೇಟು ಇವೆಲ್ಲ ಕ ಎಲ್ಲ ನಿಮ್ಮ ನಿಮಗೆ ಸೇರ್ತಕ್ಕಂಥದ್ದೇ ಇಪ್ಪತ್ತ್ಮೂರು ಇದು ಇವಿದೆ. ಅದರಲ್ಲಿ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಯಾರಿಗೂ ಏನೂ ಸಿಗ್ತಾ ಇಲ್ಲ, ಒಳ್ಳೆಯ ಸೌಲಭ್ಯ ಸಿಗ್ತಾ ಇಲ್ಲ. ಅದೇ ರೀತಿ ನಿಮ್ಮ ಒಂದು ಅಸಂಘಟಿತ ಕಾರ್ಮಿಕ ಕುಂದುಕೊರತೆಗಳನ್ನ ಯಾರು ವಿಚಾರಿಸ್ತಾನೂ ಮಾಡ ವಿಚಾರಣೆನೂ ಆಗ್ತಾ ಇಲ್ಲ. ಅದೇ ರೀತಿ ನಿಮ್ಮ ಒಂದು ಇದರಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಸಹ ನಿಮ್ಮ ಒಂದು ಇದರಲ್ಲಿ ಸರ್ಕಾರಗಳೇ ಒಂದು ಸೌಲಭ್ಯಗಳು ಮಾಡಿದ್ದಾರೆ, ಮಾಡಿದ್ರೂ ಸಹ ನಿಮಗೆ ಇದು ಇದಾಗ್ತಾ ಇಲ್ಲ. ಮತ್ತು ಎರಡು ಸಾವಿರದ ಎಂಟರಲ್ಲೂ ಸಹ ನಮ್ಮ ಭಾರತ ದೇಶದಲ್ಲಿ ನಿಮ್ಮ ಒಂದು ಎಲ್ಲ ವರದಿ ಮಾಡಿ ಅದನ್ನು ಇದು ಮಾಡಿದ್ರು ಎಲ್ಲ ಇದರಲ್ಲಿ. ಮತ್ತು ಸ ಸುಪ್ರೀಂ ಕೋರ್ಟನ್ನು ಸಹ ತಮಗೆ ಸೌಲಭ್ಯ ಕೊಡಲೇಬೇಕು ಅನ್ನೋ ಒಂದು ಆದೇಶನೂ ಇದು ಆರ್ಡ್ರು ಮಾಡಿದ್ದಾರೆ. ಸುಪ್ರೀಂ ಕೋರ್ಟಲ್ಲಿ ಒಂದು ಆದೇಶನೂ ಹಾಕಿದೆ. ಅವ್ರ ಹೆಸರು ಹೇಳೋಕ್ಕಾಗಲ್ಲ. ಆ ಒಂದು ಇದರಲ್ಲಿ ಎಲ್ಲ ಇದರಲ್ಲೂ ಈಗ ಈ ಮತ್ತು ಇತ್ತೀಚೆಗೆ ಸ್ವಯಂ ಕೃಷಿ ತಮ್ಮ ಸಮೇತ ಈ ಈ ಶಕ್ ಇದೇನು ಇವು ಇದೆಯಲ್ಲ ಶಕ್ತಿಗಳು ಅವೆಲ್ಲ ಬಂದಿದೆ. ಸ್ವಯಂ ಕೃಷಿ ಮತ್ತು ಇವು ಎಲ್ಲ ಎಲ್ಲ ಇದರಲ್ಲಿ ಎಲ್ಲ ಕೆಲಸ ಮಾಡ್ತಾರೆ. ಯಾರಿಗೂ ಇಲ್ಲಿವರೆಗೂ ಏನೂ ಸಿಗ್ತಾ ಇಲ್ಲ. ಈ ಸಿಗ್ತಾ ಇಲ್ಲ ಅಂದರೆ ನಿಮ್ಮ ಒಂದು ಇದರಲ್ಲಿ ಕಾರ್ಮಿಕರ ಇದರಲ್ಲಿ ಒಗ್ಗಟ್ಟು ಆಗಬೇಕು, ಒಗ್ಗಟ್ಟು ಆಗಬೇಕು.
ಹ್ಮ್.
ಹಿಂಗೆ ಬಂದರೆ ನಾವು ಜಾಸ್ತಿ ಹೇಳುವಂಥದ್ದು ನಿಮಗೇನು ಅರ್ಥನೂ ಆಗಲ್ಲ.
ಹ್ಮ್.
ಸುಪ್ರೀಂ ಕೋರ್ಟ್ದು ಇವಾಗ ಒಂದು ಇದಾಗಿದೆ, ಅದನ್ನು ಹೇಳಿದ್ರೆ ನಿಮ್ಗೆ ಅರ್ಥನೇ ಆಗಲ್ಲ.
ಹ್ಮ್.
ಆ ಒಂದು ಇದರಲ್ಲಿ ಇನ್ನೂ ಇದೆ. ಎರಡು ಸಾವಿರದ ಎಂಟರಲ್ಲಾಗಿದೆ, ಎಪ್ಪತ್ತೆಂಟರಲ್ಲಾಗಿದೆ, ಎರಡು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಟ್ರೇಡ್ ಯೂನಿಯನ್ ಪ್ರಕಾರ ನೋಂದಾಯಿತನೂ ಆಗಿದೆ. ಎಲ್ಲಾದರೂ ಸಹ N A N N U E S ಪ್ರಕಾರ ವರದಿ ಪ್ರಕಾರ ನಿಮಗೆ ಸಿಗ್ತಾ ಇರೋದು ಪ್ರೊಡಕ್ಷನ್ ಪ್ರಕಾರ ಐ ಐವತ್ತು ಪಾಯಿಂಟ್ ಆರೇ. ನಿಮ್ಗೆ ಯಾವುದೇ ರೀತಿಯಲ್ಲಿ ಈ ನಿಮ್ಮ ಒಂದು ಜಿ ಜಿ ಜೀವ ವಿಮೆ ಆಗಲಿ, ಪ್ರ ಗ್ರಾಚ್ಯುಟಿ ಆಗಲಿ, ಯಾವುದೇ ಏನು ನಿಮಗೆ ಸಿಗ್ತಾ ಇಲ್ಲ. ಆ ಒಂದು ಸಿಗಬೇಕಂದ್ರೆ ನೀವೆಲ್ಲ ಯೂನಿಯನ್ ಆಗಬೇಕು. ಯೂನಿಯನ್ ಆಗಿ ಸಾವಿರದ ಒಂಬೈನೂರ ಇಪ್ಪತ್ತಾರು ಪ್ರಕಾರ ನೋಂದಾಯಿ ನೋಂದಾಯಿಸ್ಕೋಬೇಕು. ನೀವು ಓಡಾಡಬೇಕು.
ಹ್ಮ್.
ಓಡಾಡಿ ನಿಮ್ಮ ಒಂದು ಯೂನಿಯನ್ನಿಂದ ಒಳ್ಳೆಯ ಬಲ ತಗೋಬೇಕು. ನಿಮ್ಮ ಒಂದು ಅಸಂಘಟಿತ ಕಾರ್ಮಿಕರು ಏನಿದ್ದಾರೋ ಎಲ್ಲ ಸೇರಿ ಒಂದು ಇದು ಇದಾಗಬೇಕು. ಆ ಒಂದು ಇದರಲ್ಲಿ ಇಂದ ಕಡಿಮೆ ಇದರಲ್ಲಿ ನಾನು ಹಿಸ್ಟ್ರಿಗಳೆಲ್ಲ ಹೇಳಿ ಏನು ಪ್ರಯೋಜನ ಇಲ್ಲ. ನಮ್ಮ ರೋಷನ್ ಸಾಬ್ರು ಸಾಹೇಬ್ರು ಹೇಳ್ದಂಗೆ ನೀವು ಇದಾಗಬೇಕು. ಈ ಒಂದು ಕಾರ್ಯಕ್ರಮದಲ್ಲಿ ಎರಡು ಮಾತಾಡೋದಕ್ಕೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ವಂದಿಸ್ತಾ.